<laughs> ಎಂಥ ಪರಿಸ್ಥಿತಿ ಬಂದ್ಬಿಡ್ತು ನನಗೆ. ಕೊನೆಗೂ ರೋಡಿಗೆ ಬಿದ್ಬಿಟ್ನಲ್ಲ. ಆ ಲೋಫರ್ ನನ್ನ ಮಗ ಕೋಟ್ಯಾಧೀಶ್ವರ ಹಂಗೆ ಹಿಂಗೆ ಅಂತ ಆಸೆ ಹುಡ್ಸಿ ಇಷ್ಟು ವರ್ಷ ಅದನ್ನೇ ನಂಬಿಸಿ ಓಡೋಗಿ ಮದುವೆ ಆಗೋ ತನಕ ಸುಮ್ಮನೆ ಇದ್ಬಿಟ್ಟು ಇವಾಗ ಅವ್ನು ಎಂಥ ಚೀಪ್ ಮಿಡಲ್ ಕ್ಲಾಸ್ ಹುಡುಗ, ಮಿಡಲ್ ಕ್ಲಾಸು ಅಲ್ಲ ಅದಕ್ಕಿಂತ ಕೀಳಾಗಿದ್ದಾನೆ. ಅವನ ಜೊತೆ ನಾನು ಹೆಂಗೆ ಬದುಕಲಿ? ಹೆಂಗಾದ್ರೂ ಮಾಡಿ ಮನೆ ಸೇರ್ಕೊಳ್ಳೋಣ ಅಂದ್ರೆ ಅವರು ಸೇರಿಸ್ತಿಲ್ಲ. ಅಯ್ಯೋ, ನಾನು ಇವಾಗ ಏನು ಮಾಡಲಿ? ಎಲ್ಲಿಗೆ ಅಂತ ಹೋಗ್ಲಿ? ಯಾವ ದಾರಿನೂ ಕಾಣ್ತಿಲ್ಲ. ಥೂ, ನಾನು ಏನೇನು ಅನ್ಕೊಂಡಿದ್ದೆ, ಈಗ ಏನಾಗ್ತಿದೆ? ದೇವ್ರೇ, ಯಾಕೆ ನನ್ನ ಮೇಲೆ ಇಷ್ಟೊಂದು ಕೋಪ ನಿನಗೆ? ಯಾಕೆ ನನ್ನ ಜೀವನನ ಈ ರೀತಿ ಮಾಡಿದೆ? ಬೀದಿಗೆ ಬರಂಗ್ ಮಾಡ್ಬಿಟ್ಟಿಯಲ್ಲ. <laughs> ಇವಾಗ ಹೆಂಗ್ ಜೀವನ ಮಾಡಲಿ? ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. <laughs> ಎಲ್ಲಿ ಅಂತ ಉಳ್ಕೊಳ್ಳಿ, ಏನು ಮಾಡಲಿ, ಒಂದು ಅರ್ಥನೇ ಆಗ್ತಿಲ್ಲ. ಪ್ರಿಯಾಂಗ್ ಫೋನ್ ಮಾಡಿದ್ರೆ ಹೆಂಗೆ? ಹೆಂಗೂ ಪಿ ಜಿಲಿದ್ದು ಕೆಲ್ಸಕ್ಕೆ ಹೋಗ್ತಿದ್ದಾಳಲ್ಲ, ನಾನು ಬರ್ತೀನಿ ಅಂತ ಕೇಳ. ಮೊದಲು ಹೋಗಿ ಪಿ ಜಿ ಸೇರ್ಕೊಳ್ಳೋಣ, ಆಮೇಲೆ ನಾನು ಎಲ್ಲಾದ್ರೂ ಒಂದು ಕೆಲ್ಸಕ್ಕೆ ಹೋದ್ರೆ ಆಯಿತು. ಇನ್ನೇನು ಮಾಡೋಕ್ಕಾಗುತ್ತೆ? ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಫೋನ್ ಮಾಡ್ತೀನಿ ಅವಳಿಗೆ. ಹಾಂ, ಇದೇ ಸರಿ. ಹಲೋ ಹಲೋ ಪ್ರಿಯಾ, ನಾನು ರಾಣಿ. ಹಾ ಗೊತ್ತಾಯ್ತು, ಹೇಳೆ. ಏನು ಮಾಡ್ತಿದ್ಯಾ? ಚೆನ್ನಾಗಿದ್ಯಾ? ಏನು ಚಂದನೋ ಏನೋ. ಯಾಕೆ, ಏನಾಯ್ತು? ಮೋಸ ಹೋಗ್ಬಿಟ್ಟೆ ಕಣೆ, ನಾನು ಮೋಸ ಹೋಗ್ಬಿಟ್ಟೆ. ಮೋಸನಾ? ಏನು ಮೋಸ? ಏನಾಯ್ತು ಹೇಳೆ? ಅದು ನಾನು ರಾಜ್ನ ಲವ್ ಮಾಡ್ತಿದ್ನಲ್ಲ. ಹಾ ಗೊತ್ತು ಬಿಡಮ್ಮ, ದೊಡ್ಡ ಸಾವುಕಾರನ ಲವ್ ಮಾಡ್ತಿದ್ಯಾ? ಎಂತ ಮಣ್ಣು ಇಲ್ಲ ಲೇ, ಅವ್ನು ಯಾವ ಸಾವುಕಾರನೂ ಅಲ್ಲ, ಯಾವ ಕೋಟ್ಯಾಧೀಶ್ವರನೂ ಅಲ್ಲ, ತೀರಾ ಬಡವ ಕಣೆ. ಅವ್ರ ಮನೆ ಹೆಂಗಿದೆ ಗೊತ್ತಾ? ಹಾ ಏನೇ ನಿಜಾನ ಹೇಳ್ತಿರೋದು ನೀನು? ಮತ್ತೆ ಅಷ್ಟು ಕೋಟ್ಯಾಧೀಶ್ವರ ಅಂತಿದ್ದೆ, ಅಷ್ಟು ಕಾಸ್ಟ್ಲಿ ಗಿಫ್ಟ್ ಎಲ್ಲ ತಂದ್ಕೊಡ್ತೀನಲ್ಲ. ಹ್ಞೂ, ಅದೆಲ್ಲ ಸಾಲ ಮಾಡಿ ನನ್ನ ನಂಬಿಕೆಗೋಸ್ಕರ ಹಂಗೆ ಮಾಡಿದಾನೆ. ಹೌದಾ? ಹೆಂಗೋ ಹೋಗ್ಲಿ ಬಿಡು, ಒಳ್ಳೇದಾಯ್ತು, ನಿಂಗೆ ಗೊತ್ತಾಯ್ತಲ್ಲ ಅಷ್ಟೇ ಸಾಕು. ಬ್ರೇಕಪ್ ಮಾಡ್ಕೊಬಿಡು ಅವನ ಜೊತೆ. ಓ ನನ್ನ ಕರ್ಮ, ಬ್ರೇಕಪ್ ಏನೇ ಬಂತು, ನಾನು ಅವನ ಮದುವೆ ಆಗ್ಬಿಟ್ಟೆ. ಏನು ಮದುವೆ ಆಗಿದ್ಯಾ? ಅವನಷ್ಟು ಬಡವ ಅಂತ ಗೊತ್ತಿದ್ರು ಮದುವೆ ಆದ? ನಂಗೆ ಕೋಟ್ಯಾಧೀಶ್ವರನೇ ಬೇಕು, ದುಡ್ಡಿರೋನೇ ಬೇಕು ಅಂತಿದೆ. ಬಡವ ಅಂತ ಗೊತ್ತಿದ್ದು ಹೆಂಗೆ ಮದುವೆ ಆದೆ ನೀನು? ಅಯ್ಯೋ, ಗೊತ್ತಿದ್ದು ಮದುವೆ ಆಗಿದ್ದಲ್ಲ ಕಣೆ, ಗೊತ್ತಿಲ್ಲದೆ ಯಾಮರ್ಸ್ ಮದುವೆ ಆಗ್ಬಿಟ್ಟು ಮದುವೆ ಆಗಿ ಒಂದು ತಿಂಗಳಾದ್ಮೇಲೆ ಗೊತ್ತಾಗಿದ್ದು. ಅಯ್ಯೋ ದೇವ್ರೇ, ನಾನು ನಿನಗೆ ಮೊದಲೇ ಹೇಳ್ತಿದ್ದೆ ತಾನೇ, ಯಾಕೋ ಡೌಟು ಕಣೆ ಮುದ್ದು ಎಲ್ಲ ಅಂತ ತಿಳ್ಕೊ ಅಂತ. ಅವ್ನು ಕೊಡೋ ಕಾಸ್ಟ್ಲಿ ಗಿಫ್ಟ್ ಎಲ್ಲ ನೋಡಿ ಬಿದ್ಬಿಟ್ಟೆ ಅಲ್ವಾ? ಹ್ಞೂ, ದಡ್ಡಿಯಾಗಿ ಯಾಮಾರ್ಬಿಟ್ಟೆ. ಹಾಂ, ಆಮೇಲೆ ಏನಾಯ್ತು? ಏನೇನೆಲ್ಲ ಆಯ್ತು ಗೊತ್ತಾ? ಥೂ, ಹೇಳಕ್ ನನಗೆ ನಾಚಿಕೆ ಆಗುತ್ತೆ. ಮದುವೆ ಆಗಿ ಯಾವುದೋ ಬಾಡಿಗೆ ಮನೇಲಿ ಇರ್ಸಿದ್ದ, ಅಲ್ಲೂ ಓನರ್ ಬಂದು ಬೈದ್ ಕಳ್ಸಿದ್ರು. ಕೊನೆಗೆ ವಿಧಿ ಇಲ್ಲದೆ ಅವ್ರ ಸ್ವಂತ ಮನೆಗೆ ಕರ್ಕೊಬಂದ. ಅಡ್ವಾನ್ಸು ಕೊಡೋಕ್ಕಾಗಿರ್ಲಿಲ್ಲ ಅವನಿಗೆ ಗೊತ್ತಾ. ಬೋದಿದ್ಕೆ ಹೆಂಗೋ ಕರ್ಕೊಬಂದ, ಇಲ್ಲಾಂದ್ರೆ ಇನ್ನೂ ಎಷ್ಟು ದಿನ ನಾಟಕ ಆಡ್ತಿದ್ನೋ. ಅವ್ರ ಮನೆ ನಂಗೆ ನೋಡಿ ತಲೆ ಸುತ್ತೆ ಬಿದ್ದೋದೆ ನಾನು. ಚೆನ್ನಾಗಿ ಬೈದು ಆಡಿ ಬಂದ್ಬಿಟ್ಟಿದ್ದೀನಿ. ಅಯ್ಯೋ, ಇಷ್ಟೆಲ್ಲ ನಡೀತೇನೆ, ಫೋನೇ ಮಾಡಿರಲಿಲ್ಲ ನನಗೆ ಇಷ್ಟು ದಿನ. ಹ್ಞೂ, ಮಾಡೋಕ್ಕೆ ಆಗಲಿಲ್ಲ. ಮತ್ತೆ ಇವಾಗ ಎಲ್ಲಿದ್ಯಾ? ಬೀದಿಗೆ ಬಂದು ಬಿದ್ದಿದ್ದೀನಿ. ಅಲ್ಲಿ ಬೈದ್ರು ಅಂತ ನಮ್ಮ ಅಪ್ಪನ ಮನೆಗೆ ಹೋಗೋಣ ಅಂತ ಬಂದ, ನಾನು ಓಡೋಗಿದ್ನಲ್ಲ, ಅದಕ್ಕೆ ಅವ್ರ ಮನೆಗೆ ಸೇರಿಸ್ತಿಲ್ಲ. ಚೆನ್ನಾಗಿ ಬೈದು ಕಳಿಸ್ಬಿಟ್ರು. ಈಗ ಬಸ್ ಸ್ಟಾಪಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ದೀನಿ ಏನು ಮಾಡಲಿ ಅಂತ. ಅದಕ್ಕೆ ಇವಾಗ ನಿನ್ನೆ ನೆನಪಾಯ್ತು, ಫೋನ್ ಮಾಡಿದೆ ಕಣೆ. ಅಯ್ಯೋ, ಎಂಥ ಪರಿಸ್ಥಿತಿ ಬಂದ್ಬಿಡ್ತೆ ನಿನಗೆ. ಹೆಂಗೆಲ್ಲ ರಾಣಿ ಅಂದರೆ ರಾಣಿ ಥರನೇ ಮೆರೀತಿದ್ದೆ, ಎಂಥ ಮೋಸ ಮಾಡ್ಬಿಟ್ಟ ನೋಡು ಯಪ್ಪ. ಹುಡುಗರ್ನೇ ನಂಬಾರ್ದು. ನಾನು ನಮ್ಮ ಹುಡುಗನ ಬಗ್ಗೆ ಚೆನ್ನಾಗಿ ತಿಳ್ಕೊಬೇಕನಪ್ಪ. ಸರಿ, ಇವಾಗ ಏನು ಮಾಡ್ತೀಯಾ? ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ನೀನು ಹೆಂಗೂ ಪಿ ಜಿಯಿಂದ ಕೆಲ್ಸಕ್ಕೆ ಹೋಗ್ತಿದೀಯಲ್ವಾ, ನಾನು ಪಿ ಜಿಗೆ ಜಾಯಿನ್ ಮಾಡಿಸ್ಕೊಳ್ಳೆ. ನಾನು ಅಲ್ಲೇ ಬಂದಿರ್ತೀನಿ, ಇನ್ನೇನು ಮಾಡಲಿ, ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತೀನಿ. ಅಲ್ಲೂ ಜಗಳಾಡ್ಕೊಂಬಂದೆ.
ನಮ್ಮ ಅಪ್ಪನ ಮನೇಲಿ ಓಡಿಸ್ಬಿಟ್ರು, ಕೊನೆಗೆ ನೆನಪಾಗಿದ್ದೆ ನೀನು. ಅದಕ್ಕೆ ಪಿ ಜಿಗೆ ನಾನು ಬರ್ತೀನಿ ಕಣೆ. ಅಯ್ಯೋ ಇಲ್ಲ ಕಣೆ, ನಾನು ಪಿ ಜಿಲಿಲ್ಲ ಇವಾಗ, ಮನೇಲೇ ಇದ್ದೀನಿ. ಏನು ಮನೇಲಿದ್ಯಾ? ಹಾ ಹೌದು, ನಮ್ಮ ಅವ್ವ ಒಬ್ಳೇ ಇದ್ಲಲ್ಲ, ಹುಷಾರಿರ್ಲಿಲ್ಲ, ಅದಕ್ಕೆ ಯಾಕೆ ಅನ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟೆ, ಇಲ್ಲ ಎಲ್ಲರೂ ಹೋಗದ ಅಂತ. ಮನೇಲೇನು ಎಲ್ಲೂ ಹೋಗಿಲ್ಲ ಈಗ. ಅಯ್ಯೋ ಹೌದೇನೆ, ನೀನು ಪಿ ಜಿಲಿದ್ಯಾ ಅಂತ ಫೋನ್ ಮಾಡಿದೆ. ಈಗ ಏನೇ ಮಾಡಲಿ? ಏನು ಮಾಡ್ತೀಯಾ ನೋಡು, ಒಂದು ಕೆಲಸ ಮಾಡು, ನಮ್ಮ ಮನೆಗೆ ಬಾ. ಸ್ವಲ್ಪ ದಿನ ನೀನು ಯಾವ್ದಾದ್ರು ಪಿ ಜಿ ಗಿಜಿ ನೋಡ್ಕೊಂಡು ಹೋಗಂಟ, ಏನಾದರೂ ದಾರಿ ಹುಡಿಕೊಳ್ಳೋಗಂಟ ಬಾ, ಇನ್ನೇನು ಮಾಡ್ತೀಯಾ? ಹೌದಾ? ನಿಮ್ಮಮ್ಮ ಒಪ್ತಾರಾ ಏನಾದರೂ ಅಂದರೆ? ಏ ನಮ್ಮ ಅವ್ವಂಗೆಲ್ಲ ಏನೂ ಅನ್ನಕ್ಕಿಲ್ಲ. ನಾನು ಹೇಳ್ತೀನಿ ಬಾ, ಸ್ವಲ್ಪ ದಿನ ಅಲ್ವಾ, ಆಮೇಲೆ ಸ್ವಲ್ಪ ದಿನ ಇದ್ಬಿಡ್ಬೇಕಾದ್ರೆ ನೀನೇ ಕೆಲಸ ನೋಡ್ಕೊಂಡು ಪಿ ಜಿ ಗಿಜಿ ಹಾಸ್ಟೆಲ್ ಇರುವಂತೆ. ನೀನು ನೀನು ಯಾವತ್ತೂ ನಿನ್ನ ಗಂಡನ ಮನೆಗೆ ಹೋಗಲ್ವೇನೆ? ಅಯ್ಯೋ ಅದು ನಮ್ಮ ಮನೆ ಅಂತಾರೇನೆ, ಥೂ ನನಗಂತೂ ಇಷ್ಟನೇ ಆಗಲ್ಲ ಅಲ್ಲಿರೋಕ್ಕೆ. ನಿನಗೆ ಗೊತ್ತಲ್ವಾ ನಾನು ಹೆಂಗೆಲ್ಲ ಆಸೆ ಪಟ್ಟಿದ್ದೆ ಇರ್ಬೇಕಂತ, ಅದಕ್ಕೆ ತದ್ವಿರುದ್ಧವಾಗಿದೆ. ಯಪ್ಪ, ಆ ಮನೆ ಒಳಗೆ ಹೋಗೋಕ್ಕೆ ನನಗೆ ಇಷ್ಟ ಆಗಲ್ಲ. ಸರಿ ಆಯಿತು ಬಾ, ನೋಡೋಣ ಏನೋ ಒಂದು ಮಾಡೋಣ. ತುಂಬ thanks ಕಣೆ ಮನೆಗೆ ಬಂದಿದ್ದಕ್ಕೆ. ಇರಲಿ ಬಿಡು, ಆಯಿತು. ಸರಿ ಆಯಿತು, ಬರ್ತೀನಿ. ಹಾಂ ಸರಿ ಸರಿ ಬಾ ಆಯಿತು. ಸದ್ಯ ಎಲ್ಲೊಂದು ಕಡೆ ಜಾಗ ಸಿಕ್ತು. ಮೊದಲವ್ರ ಮನೆಗೆ ಹೋಗಿ ಆಮೇಲೆ ಯೋಚನೆ ಮಾಡೋಣ. ಏ ಪ್ರಿಯಾ, ಯಾರನ್ನ ಮನೆಗೆ ಬಾ ಮನೆಗೆ ಬಾ ಅಂತಿದೆ? ಅವ್ವ ನನ್ನ ಫ್ರೆಂಡು ರಾಣಿ ಅಂತ, ಅವಳನ್ನ ಬಾ ಅಂತಿದೆ ಕಣವ. ಯಾಕೆ? ಅಯ್ಯೋ ಅದೊಂದು ದೊಡ್ಡ ಕತೆ. ಅವಳು ಯಾವ್ದೊಂದು ಹುಡುಗನ ಲವ್ ಮಾಡಿ ಮದ್ವೆ ಆದ್ಲಾ, ಅವ್ನು ಬೇಡವಾ ಅಂತ ಗೊತ್ತಾಗಿ ಬಿಟ್ಟು ಬಂದ್ಬಿಟ್ಲು. ಈಗ ಅತ್ತಾಗೂ ಇಲ್ಲ ಅಪ್ಪನ ಮನೇಲೂ ಸೇರ್ಸ್ನೆಲ್ಲ ಓಡೋದ್ಲು ಅಂತ. ಪಿ ಜಿಲಿನಿ ಅಂತ ಫೋನ್ ಮಾಡಿದ್ಲು, ನಾನು ಬರ್ತೀನಿ ಅಂತ. ಅದಕ್ಕೆ ಇಲ್ಲ ನನ್ನ ಮನೇಲಿ ಅಂದೆ. ಪಾಪ ಬಸ್ ಸ್ಟ್ಯಾಂಡಲ್ಲಿ ಇದ್ದಾಳಂತೆ, ಏನು ಮಾಡೋಣ ಗೊತ್ತಾಯ್ತಿಲ್ಲ ಅಂದ್ಲು. ಬಾ ಒಂದ್ ಎರಡು ದಿನ ಆಮೇಲೆ ಎಲ್ಲರೂ ನೋಡ್ಕೊಂಡು ಹೋಗುವೆ ಅಂತಂದೆ. ಮಾಡೋ ಕೆಲಸ ಇಲ್ವಾ ನಿನಗೆ? ಬುದ್ಧಿ ಇಲ್ಲ ಅಷ್ಟೇ ನಿನಗೆ. ಅಂಥವ್ರನ್ನೆಲ್ಲ ಮನೆಗೆ ಯಾಕೆ ಸೇರಿಸಿ? ಅದೇ ಯಾಕೆ ಬೇಕು? ಹೆಣ್ಮಕ್ಳು ಬೇರೆ, ಏನಾರು ಹೆಚ್ಚು ಕಡಿಮೆ ಆದ್ರೆ ಯಾರಣೆ? ಬೇಡ ಬೇಡ, ಫೋನ್ ಮಾಡಿ ಹೇಳು, ಬರ್ಬೇಡ ಕಣವ, ಏನಾರು ಮಾಡ್ಕೊ ಅಂತ. ಅವೋ ಸುಮ್ಮನಿರು ಪಾಪ, ಹಂಗೆ ಏನೂ ಇಲ್ಲಕಂತೆ. ಪಾಪ ಬೀದಿಲಿ ನೀ ಹೇಗೋಗನೆ ಅಂತ ಗೊತ್ತಾಯ್ತಿಲ್ಲ ಅಂದ್ರು ಹೆಂಗಿರನ್ ಸುಮ್ಮನೆ ನಾನು. ಹೊಸಿ ದಿನ ಅಷ್ಟೇಯ, ಆಮೇಲೆ ಹೊಂಟೈತಳ ಪಿ ಜಿಗೆ, ಕೆಲಸ ಗಿಲ್ಸ ನೋಡ್ಕೊತೀನಿ ಅಂತಂದ್ಲು. ಅಲ್ಲ ಕಣೆ, ಬುದ್ಧಿ ಇಲ್ವಾ ನಮಗೆ? ನೆಟ್ಟಿಗೆ ಮೂರತ್ತ ಅನ್ನ ಉಣ್ಣಕ್ಕಾಯ್ತಿಲ್ಲ, ಇನ್ನು ನಾನು ಕೂತೀನಿ, ನೀನು ಅದಿದ್ದ ಕೆಲಸ ಮಾಡ್ಕೊ ಮನೆ ನೋಡ್ಕೊತಿದ್ದಿ. ಅವಳಿಗೂ ತಂದು ಮಾಡೋಕ್ಕಾಗದ ನಮ್ಮ ಕೈಲಿ? ಹಂಗೆ ಏನೋ ಆಯ್ಕಿಲ್ಲ, ಸುಮ್ಮನೆ ಪಾಪ. ಕಷ್ಟ ಅಂತ ಫೋನ್ ಮಾಡವಳೆ, ಇನ್ನೇನು ಬೇಡ ಹೋಗೋನಕ್ಕಾಗದ. ಕಾಣೆ ಕಣವ, ಅದು ಏನು ಮಾಡಿಯೋ? ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು, ಏನೂ ಆಯ್ಕಿಲ್ಲಕಂತೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮಾತ್ರ ನಿನ್ನೆ ಸುಮ್ಮನೆ ಬಿಟ್ಕೊಡಿಕಿಲ್ಲ. ಇಲ್ಲ ಇಲ್ಲ ಕಣ್, ಸುಮ್ಮನಿರು. ನಾನು ನೋಡ್ಕೊಳ್ಳೋದೇ ಕಷ್ಟ ನಿನಗೆ, ಇನ್ನು ಅವಳನ್ನು ಬೇರೆ ತಂದು ಸಾಕು. ಅವೋ ಅವಳೇನು ಇಲ್ಲೇ ಇರಕ್ ಬತ್ತಿದಾಳ, ಒಂದ್ ಎರಡು ದಿನ ಅಷ್ಟೇ. ನೋಡ್ತೀನಿ ನೋಡ್ತೀನಿ ಇನ್ನೂ ಅದೇನೇನು ಮಾಡಿ ಅಂತ. ಓಡೋಗೋಗ ಜ್ಞಾನ ಐತಿತ್ತಿಲ್ವಾ? ಮದ್ವೆ ಆದ್ಮೇಲೆ ಹೆಂಗೋ ಬಾಳ್ಬೇಕು. ಓಹೋ ದುಡ್ಡಿಲ್ಲ ಅಂತ ಬಂದ್ಬಿಟ್ಲಂತೆ. ಅದೇ ಎಂತೆಂಥ ಫ್ರೆಂಡ್ಗಳು ಮಾಡಿಕೊಂಡಿದ್ಯೋ ನೀನು. ಒಳ್ಳೆ ಬುದ್ಧಿ ಕಲಿಯವ, ಇಂಥ ಸಾಹಸ ಎಲ್ಲ ಒಳ್ಳೇದಲ್ಲ. ಸಾವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ನೀನು ಹಂಗೆ ಆಗ್ಬಿಟ್ಟಿ ಆಮೇಲೆ. ಹ್ಞೂ ನಮಗೆ ಬುದ್ಧಿ ಇಲ್ವಾ? ಹ್ಞೂ ನಮ್ಮ ಮರ್ಯಾದೆ ಉಳ್ಸು. ಅವಳಿಗೆ ಓಡೋದ್ಮೇಲೆ ಗಂಡನ ಮನೆಗೆ ಬಾಳ್ಬೇಕಪ್ಪ. ಮನೆ ಬಿಟ್ಟು ಹೋದ್ಮೇಲೆ ಕಷ್ಟ ಸುಖ ಇರಬೇಕು. ಅಲ್ಲಿರಕಾಯ್ಕಿಲ್ಲ ಇಲ್ಲಿರಕಾಯ್ಕಿಲ್ಲ ಅಂದ್ರೆ ಮರ್ಯಾದೆಗಿರ ಎಣ್ಣೆ ಐಕ್ಳಿಂಗ್ ಮಾಡವ. ಹೋಗ್ಲಿ ಪಾಪ ಅಂದ್ಬಿಟ್ಟು ಸುಮ್ಮನೆ ಆಗೇನಿ, ಬೇಗ ಹೋಗುವನು. ಆಮೇಲೆ ನಾನು ಸುಮ್ಮನೆ ಇರಕ್ಕಿಲ್ಲ. ನೋಡಿದ ಅಕ್ಕಪಕ್ಕ ಜನ ಆಡ್ಕೊಳಕಿಲ್ವಾ? ಯಾರು ಅಂದ್ರೆ ಏನು ಹೇಳೋದು? ಒಳ್ಳೆ ಬುದ್ಧಿ ಕಲಿಯೋಸಿಯ, ಎಂತೆಂಥ ಫ್ರೆಂಡ್ ಮಾಡಿಕೊಂಡಿದ್ಯೋ ಕಾಣೆ. ಅದೆಂಗಾರು ಹಾಳಾಗೋಗ್ಲಿ, ನೀನು ಒಳ್ಳೆ ಬುದ್ಧಿ ಕಲಿಯವ. ಇಲ್ಲ ಹೂ ಪವು ಅಂತ ಸಹವಾಸ ಮಾಡಬೇಡ ಯಾರ ಸಹವಾಸನುವೆ, ಸರಿಯಾ? ಆಯ್ತಾಯ್ತು, ಸುಮ್ಮನಿರಂಗೆಲ್ಲ ಮಾಡಕ್ಕಿಲ್ಲಕಂತೆ. ನೋಡ್ತೀನಿ.
ಫ್ರೆಂಡ್ಗಳಿಂದ ದೂರ ಇರಬೇಕು, ಓಲಿ ಪಾಪ ಅಂತ ಸುಮ್ಮನಾಗಿನಿ. ಇನ್ಮೇಲೆ ನಂಬಿಕೆ ಇಟ್ಟು ನನ್ನ ಮಗಳಂಗೆಲ್ಲ ಮಾಡಕ್ಕಿಲ್ಲ ಅಂತ. ಆಯ್ತು ಬಿಡವ, ಅದೇ ಸತಿ ಹೇಳಿ. ಪ್ರಿಯಾ, ಓ ರಾಣಿ, ಬಾ ಬಾ. ಇವಳೇ ರಾಣಿ? ಹ್ಞೂ ಆಂಟಿ, ನಾನು ಸ್ವಲ್ಪ ದಿನ ಇರ್ಬೋದಾ? ಸ್ವಲ್ಪ ದಿನ ಇರ್ಬೋದು, ಅಂದ್ರೆ ಆದಷ್ಟು ಬೇಗ ನಿಂದ ನೀನು ನೋಡ್ಕವ. ನಮ್ಮ ಜೀವನ ಮಾಡೋದೇ ಕಷ್ಟ ಆಗದೆ. ನಿನಗೆ ಗೊತ್ತಲ್ಲ ಇನ್ನು ಅಕ್ಕಪಕ್ಕದಲ್ಲಿ ಹಂಗೆಲ್ಲ ಮಾತಾಡ್ತಾರೆ ಅಂತ. ಸುಮ್ಮನೆ ನಮಗೆ ಕೆಟ್ಟ ಹೆಸರು ಬರೋದು ಬೇಡ ಅಷ್ಟೇ. ಅವ ಸುಮ್ಮನಿರು. ಹೇ ಸುಮ್ಮನಿರಿಸ್ತೀನಿ. ಇಲ್ಲ ಆಂಟಿ, ಸ್ವಲ್ಪ ದಿನ ಅಷ್ಟೇ. ಯಾವುದಾದ್ರೂ ಪಿ ಜಿ ಹುಡ್ಕೊಂಡು ಕೆಲಸ ನೋಡ್ಕೊಂಡು ಹೋಗ್ತೀನಿ, ಬೇಜಾರು ಮಾಡ್ಕೋಬೇಡಿ. ಆಯ್ತು ಆಯ್ತು, ನಾನಿಲ್ಲಿ ಬಂದಿರೋದು ನಿಮ್ಮ ಅಮ್ಮಂಗೆ ಇಷ್ಟ ಇಲ್ಲ ಅನ್ಸುತ್ತೆ ಕಣೆ. ಹಂಗೇನಿಲ್ಲ, ಅಕ್ಕಪಕ್ಕದ ಜನ ನಿಮಗೆ ಗೊತ್ತಲ್ಲ ಆಡ್ಕೋತಾರೆ ಅಂತ ಅಷ್ಟೇ. ಬಾ, ಅವ್ರಿಗೆ ತಲೆ ಕೆಡಿಸ್ಕೋಬೇಕು, ಸ್ವಲ್ಪ ದಿನ ಅಷ್ಟೇ. ಆಯ್ತಾಯ್ತು, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಬಾ, ಊಟ ಮಾಡು. ಅಡುಗೆ ಮಾಡಿದ್ದೀನಿ, ಎಷ್ಟೊತ್ತಲ್ಲಿ ಮಾಡಿದ್ಯೋ ಏನೋ. ಹ್ಞೂ ಕಣೆ, ತುಂಬ ಹೊಟ್ಟೆ ಹಸುವಾಗ್ತಿದೆ. ಸರಿ ಸರಿ ಬಾ, ಊಟ ಮಾಡು, ಆಮೇಲೆ ಮಾತಾಡೋಣ. ನಮ್ಮಮ್ಮ ಮಾತ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ನಿಂಗೆ ಗೊತ್ತಲ್ಲ ವಯಸ್ಸಾದವ್ರು ಹೆಂಗೆ ಅಂತ. ಹೋಗ್ಲಿ ಬಿಡು, ನಮ್ಮ ಪರಿಸ್ಥಿತಿ ಹಂಗೈತೆ, ಇನ್ನೇನು ಮಾಡೋದು, ಅಡ್ಜಸ್ಟ್ ಮಾಡ್ಕೋತೀನಿ. ಬೇಜಾರು ಮಾಡ್ಕೋಬೇಡ ಬಾ, ಸರಿ ಹೋಗುತ್ತೆ ಎಲ್ಲ. ಏನು ಸರಿ ಹೋಗುತ್ತೋ ಏನೋ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.